ಈಗ ದಶರಥ ರಾಮನನ್ನ ಕಾಡಿಗೆ ಕಳಿಸ್ಬೇಕಾದ್ರೆ ಅರಣ್ಯಗತಿಯೊಳಿರತಕ್ಕವನೇ ಶ್ರುತಿವಚನ ದೂರ ಅಂತ ಅಳ್ತಾನೆ. ಅವನಿಗಾಗಿರುವ ಒಂದು ಸಾಂಸ್ಕೃತಿಕ ಕಾಳಜಿ ಎಂಥದ್ದು ಆ ಶ್ರುತಿವಚನ ದೂರ ಅನ್ನುವಾಗ?
ಇದನ್ನು ಬೇರೆ ಬೇರೆ ಹಿನ್ನೆಲೆಯಲ್ಲಿ ವಿವರಿಸಬಹುದು ಅಂತ ಕಾಣ್ತದೆ. ವಚನ ದೂರ ಅಂತಂದರೆ ಮಾತಿಗೆ ಸಿಗದೇ ಇದ್ದವನು ಅಂತ ಒಂದು ಅರ್ಥ. ಈಗ ಮಾತನ್ನೇ ಕಟ್ಟಿಕೊಂಡು ಹೊರಟವನು ರಾಮ, ವಚನಬದ್ಧ. ವಚನಬದ್ಧ ಆದರೂ ಕೂಡ ಪ್ರೀತಿಯ ವಚನಗಳಿಗೆ ಅವನು ದೂರ ಆಗ್ತಾ ಇದ್ದಾನೆ, ಸತ್ಯದ ವಚನಕ್ಕೆ ಹತ್ತಿರ ಆಗ್ತಾ ಇದ್ದಾನೆ. ಅದರಲ್ಲಿ ಸತ್ಯದ ವಚನವನ್ನು ಗುರುತಿಸಿದ್ದೇ ವೇದ, ಶ್ರುತಿ. ಆದ್ದರಿಂದ ಶ್ರುತಿ ವಚನಗಳು ರಾಮನ ಜೊತೆಯಲ್ಲಿ, ನಿಜವಾಗಿ ದೂರ ಆದವನು ದಶರಥನೇ. ಶ್ರುತಿ ವಚನಗಳಿಗೆ ತಾನು ದೂರ ಆಗ್ತಾ ಇದ್ದಾನೆ. ಆ ತನ್ನ ದೂರತ್ವವನ್ನು ರಾಮನಲ್ಲಿ ಆರೋಪಿಸಿ ಶ್ರುತಿ ವಚನ ದೂರ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ಹೇಗೆ ಹೇಗೆ ಬೇಕು ಅಂದರೆ ಯಾವ್ಯಾವ ಮುಖದಲ್ಲಿ ಬೇಕಾದರೂ ವಿವರಿಸ್ಬೋದು ಇದನ್ನು.